ಆತ್ಮೀಯರೇ, ಹುಣಸೂರಿನ ನಗರಸಭೆಗೆ ಗಣೇಶ್ ಕುಮಾರಸ್ವಾಮಿರವರು ಅಧ್ಯಕ್ಷರಾದ ಮೇಲೆ ಹುಣಸೂರಿನ ಪ್ರತಿಯೊಂದು ವಾರ್ಡಿಗೂ ಸಹ ಆಯುಕ್ತರಾದ ಮಾನಸರೆಯವರು ಹಾಗೆಯೇ ಎಲ್ಲ ಅಧಿಕಾರಿಗಳೊಂದಿಗೆ ಭೇಟಿಯನ್ನು ಕೊಡ್ತಾ ಆ ವಾರ್ಡಿನ ಕುಂದುಕೊರತೆಯನ್ನು ವಿಚಾರಿಸ್ತಾ ಇದ್ದಾರೆ. ಹಾಗೆಯೇ ಈ ಗುರುವಾರ ಹುಣಸೂರಿನ 26ನೇ ವಾರ್ಡು ನಮ್ಮ ಏರಿಯಾಕ್ಕೆ ಬಂದಾಗ ಅಲ್ಲಿ ಸಮಸ್ಯೆಯ ಅಗರವಾಗಿರುವಂತಹ ಆ ಒಂದು ಬೀದಿಯನ್ನು ನೋಡ್ತಾ ಅಲ್ಲಿ ರಸ್ತೆಯಲ್ಲಿ ಓಡಾಡೋದೇ ಬಹಳ ಕಷ್ಟ. ಎಲ್ಲ ಕಡೆಯೂ ಬದಿ ಎಲ್ಲ ಬಚ್ಚಲು ನೀರುಗಳು ಅಡ್ಡಡ್ಡವಾಗಿ ಹೋಗ್ತಾ ಅಲ್ಲಿ ರಸ್ತೆಯಲ್ಲಿ ಹರಿದು ಬರ್ತಾ ಇರೋ ನೀರು ಐಕ್ಯ ಕಲ್ಯಾಣ ಮಂಟಪದವರೆಗೂ ಸಹ ರಸ್ತೆಯಲ್ಲಿ ಹರಿದು ಹೋಗುವಂಥ ಒಂದು ಪರಿಸ್ಥಿತಿ. ಇದನ್ನು ಎಲ್ಲರೂ ನೋಡಿ ಅಧಿಕಾರಿಗಳು, ಆಯುಕ್ತರು, ನಗರಸಭೆ ಅಧ್ಯಕ್ಷರು ಹೀಗೆ ಎಲ್ಲರೂ ಸಹ ಪರಿತಪಿಸುವವರೇ. ಈ ಒಂದು ಬೀದಿಗೆ, ಈ ಒಂದು 26ನೇ ವಾರ್ಡಿನ ಒಂದು ಬೀದಿಗೆ ಯಾವುದೇ ಸೌಕರ್ಯ ಇಲ್ಲ. ಇಲ್ಲ ಚರಂಡಿ ಇಲ್ಲ, ಇಲ್ಲ UGD ಇಲ್ಲ, ಇಲ್ಲ ರಸ್ತೆ ಇಲ್ಲ, ಯಾವುದೇ ಒಂದು ಬೇಕಾದಂಥ ಸೌಲಭ್ಯಗಳಿದ್ದರೆ ಸೌಲಭ್ಯದಿಂದ ಅಲ್ಲಿನ ಏರಿಯಾದವರು ಭಾಳ ವಂಚಿತರಾಗಿದ್ದಾರೆ. ಇದರ ಬಗ್ಗೆ ಆ ವಾರ್ಡಿನ ಎಲ್ಲರೂ ಸಹ ಹಿರಿಯರು, ಮುಖಂಡರುಗಳು ಎಲ್ಲರೂ ಸಹ ಬಂದು ಒಂದು ಮನವಿ ಪತ್ರವನ್ನು ನಗರಸಭೆಯ ಆಯುಕ್ತರು ಹಾಗೂ ನಗರಸಭೆಯ ಅಧ್ಯಕ್ಷರಿಗೆ ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಕೊಟ್ಟು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದರ ಸ್ವಲ್ಪ ಚಿತ್ರಣವನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ, ಅದನ್ನು ತಮಗೆ ತೋರಿಸ್ತಾ ಇದ್ದೇನೆ. ಇದೇ ವಾರ್ಡಿನ ಒಂದು ಸದಸ್ಯರಾಗಿರುವಂಥ ಶ್ರೀಯುತ ಗಣೇಶ್ ಕುಮಾರಸ್ವಾಮಿರವರು ಇವತ್ತು ನಗರಸಭೆಯ ಅಧ್ಯಕ್ಷರಾಗಿದ್ದಾರೆ. ಅವರನ್ನು ಗೌರವಯುತವಾಗಿ ಇಲ್ಲಿನ ಜನರು ಅವರಿಗೆ ಗೌರವಿಸೋದರೊಂದಿಗೆ ಇಲ್ಲಿಗೆ ಬರಮಾಡಿಕೊಂಡ್ರು. ಆ ಸುಂದರವಾದ ದೃಶ್ಯಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ತೋರಿಸ್ತಾ ಇದ್ದೀನಿ. ಬನ್ನಿ, ನಾವೀಗ ಹೋಗೋಣ ವಾರ್ಡ್ ನಂಬರ್ 26 ಅಲ್ಲಿಯ ಸಮಸ್ಯೆಗಳನ್ನು ಆಲಿಸೋದಕ್ಕೆ.
ಹಾಕಿ ಹಾಕಿ
ಹಾಕಿ ನೀವು
ಇದೊಂದು ಮೆಮೊರಾಂಡಮ್ ಕೊಟ್ಬೋಣ ಈಗ.
ಸಮುದಾಯ ಅಕಾಡೆಮಿಗೆ ಅಣ್ಣ ಇರಿ ಅಣ್ಣ. ಈ ವಾರ್ಡಲ್ಲಿ ಎಲ್ಲರೂ
ಅಲ್ಲಿ ಇರೋ ಜನಕ್ಕೆ ತುಂಬಾ ಸಮಸ್ಯೆ ಆಗ್ತೈತೆ ಅಧ್ಯಕ್ಷರೇ. ದಯಮಾಡಿ ನಿಮ್ಮ ಫೀಲ್ಡಲ್ಲಿ ಒಂದು ಒಳ್ಳೇದು ಮಾಡಿದ್ರೆ ಈ ಜನ ವಾಸ ಮಾಡೋದು ಕಷ್ಟ. ಸಾಯಂಕಾಲ 5 ಗಂಟೆ ಆಯ್ತು ಸೊಳ್ಳೆ ಕಾಟ, ಒಂದು ಚರಂಡಿ ಇಲ್ಲ, ಒಂದು ಅಂಡರ್ಗ್ರೌಂಡ್ ಇಲ್ಲ, ಭಾರಿ ತೊಂದರೆ ಆಯ್ತೈತೆ. ನೀವೇನೋ ನಿಮ್ಮ ಫೀಲ್ಡಲ್ಲಿ ಒಂದು ಕೆಲಸ ಮಾಡಿದ್ರೆ ಈ ವಾರ್ಡ್ ಜನ ನಿಮ್ ನೆನ್ಕೋತಾರೆ. ಒಂದು ಒಳ್ಳೇದು ಇದೊಂದು ನಮಗೆ UGD ಒಂದು ವ್ಯವಸ್ಥೆ ಮಾಡಬೇಕು.
ಮೇಡಮ್, ನಾವು ಭಾಳ ಕಷ್ಟಪಡ್ತಾ ಇದ್ದೀವಿ ಮೇಡಮ್. ಇಲ್ಲಿ ಚರಂಡಿ ಹುಡ್ಕೊಂಡೇ ನಾವು ಓಡಾಡ್ತಾ ಇದ್ದೀವಿ.
ಎಲ್ಲ ಮನೆ ಶೀತ ಆಯ್ತೈತೆ, ಅಂಡರ್ಗ್ರೌಂಡ್ ಎಲ್ಲ ಮನೆ ಮನೆ ನೀರು, ಎಲ್ಲ
ಎಲ್ಲ ಗುಂಡಿಗಳು.
ಚರಂಡಿನೇ ಇಲ್ಲ.
ಮನೆ ಗುಂಡಿಗಳು.
ಸ್ವಾಮಿ ಅಧ್ಯಕ್ಷ ಬೇರೆ ಆಗಿದ್ದೀರಿ, ನಿಮ್ಗೆ ಭಾಳ ಅವಕಾಶ
ಹಂದಿಗಳಿಗೆ ಇದೇ ವಾಸಸ್ಥಳ ಆಗ್ಬಿಟ್ಟೈತೆ ಹಿಂದ್ಗಡೆ.
ನಾವೀಗ ರೋಡಲ್ಲಿ ಪ್ರತಿಭಟನೆ ಮಾಡ್ತೀವಿ, ನೀವು ಮಾಡ್ಕೊಂಡಿಲ್ಲ ಒಂದು ತಿಂಗಳು ಟೈಮ್ ಕೊಡ್ತೀವಿ, ಇಲ್ಲ
ಆಗಿದೆ.
ಇಲ್ಲ ಸರ್, ನಾವು ರೋಡು ಇಲ್ಲಿ ಬ್ಲಾಕ್ ಮಾಡಿ ಪ್ರತಿಭಟನೆ ಖಂಡಿತ ಮಾಡ್ತೀವಿ ಸರ್.
ರೋಡ್ ಅಡ್ಡ ಬ್ಲಾಕ್ ಮಾಡ್ತೀವಿ ಅಷ್ಟೇ. ನಾವು ಇನ್ನೇನು ಮಾಡೋಕ್ಕಾಗಿಲ್ಲ, ನಮ್ಮ ಕೆಲಸ ಗಂಟ ಇದು ಮಾಡ್ತೀವಿ.
ಯಾಕಂತಂದ್ರೆ ಅಷ್ಟೇ ಇಲ್ಲಿ
ಗಣೇಶ್ ಅಣ್ಣ
ಜನಗಳು ಭಾರಿ ತೊಂದರೆ
ಓಡಾಡೋರ್ಗೆ ಮಾತ್ರ ಪರಿಸ್ಥಿತಿ ಏನಂತ ಗೊತ್ತು. ಹೊರಗಡೆಯಿಂದ ಒಂದಿನ ಬಂದು ನೋಡ್ಬಿಟ್ಟು ಹೋಗ್ತಾರೆ, ಅವ್ರಿಗೇನ್ ಗೊತ್ತಾಗಲ್ಲ.
ಮೇಡಮ್, ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಬಂದು ತಿರುಗಾಡೋರಿಗೆ ಮಾತ್ರ ಗೊತ್ತಾಗ್ತಿದೆ ಅಂತ.
ಬರೀ ಹಂದಿ ಇದು ಡ್ಯಾಮೇಜ್ ಆಗಿರೋದಲ್ಲ, ಇದು ಬೀದಿ ಚರಂಡಿ ಡ್ಯಾಮೇಜ್ ಏನಾಗಿಲ್ಲ.
ನೀರ್ ಬರ್ತಾ ಇಲ್ಲ.
ಒಬ್ಬೊಬ್ರು ಹೇಳ್ರಿ, ಒಬ್ಬೊಬ್ರು ಹೇಳಿ. ಈಗ ಎಲ್ಲಿ ಎಲ್ಲಿ ವಾಲ್ ಹಾಕ್ಬೇಕು ನಿಮ್ಮ ಐಡಿಯಾ ಪ್ರಕಾರ ಮಾತಾಡಿ.
3 ಪಾಯಿಂಟ್ ಹೊಡೆದಾಗಿದೆ. ಅಣ್ಣ ಇಲ್ಲ ಇದೀವಿ.
ಮಧ್ಯೆ ಎಲ್ಲರೂ
ಇಲ್ಲ ಇದೀವಿ.
ಈಗ ನೀರು ಹತ್ತುತ್ತಾ ಇಲ್ಲ ಅಂದ್ರೆ ಮಧ್ಯದಲ್ಲಿ ಒಂದು ವಾಲ್ ಹಾಕ್ಕೊಳ್ಳಿ. ಒಂದಷ್ಟು ಮನೆಗೆ ಒಂದ್ ವಾಲು, ಇನ್ನು ಒಂದು ಇಷ್ಟು ಮನೆಗೆ ಒಂದ್ ವಾಲು.
ಈ ಮೂಲೆಯಿಂದ ನಮ್ ವಾಲ್
ನಾನು ಹೇಳ್ತೀನಿ, ಇಲ್ಲೊಂದು ವಾಲ್ ಹಾಕ್ಬೇಕು. ಅವತ್ತೇ ಹೇಳಿದ್ವಿ.
ಅವಾಗ ಹತ್ತುತ್ತದೆ. ಮತ್ತೆ ಅದನ್ನ ಮಾಡ್ತೀವಿ.
ನೀರ್ ಬರ್ತದೆ. ಈ ಕಡೆ
ಅದನ್ನ ನಾನು ಹೇಳ್ತಾ ಇರೋದು. ಈಗ ನಾವು ಹಂಗೆ ಮಾಡಿದ್ದು, ನಮ್ಮ ಮನೆಗೆ ನೀರೇ ಬರ್ತಾ ಇರ್ಲಿಲ್ಲ.
ಅದು ಲ್ಯಾಂಡ್ ಇಶ್ಯೂಸ್ ಇದೆ ಅಂತ ಅಂದ್ಬಿಟ್ಟು ನಮಗೂ ಗೊತ್ತಿಲ್ಲ. ಯಾಕೆಂದ್ರೆ ನಮ್ಗೆ ನಾವ್ ಇಲ್ಲಿ ಮನೆ ಕಟ್ಕೊಂಡು ವಾಸ
ಅಣ್ಣ, ನೀವು ಅಲ್ಲಿ ವಾರ್ಡ್ ಅಧ್ಯಕ್ಷರ ಜೊತೆ ಮಾತಾಡೋಣ, ಸಮಸ್ಯೆ ಬಗೆಹರಿತದಣ್ಣ. ನೀವು ಅಧ್ಯಕ್ಷರ ಜೊತೆ ಹೇಳ್ಬೇಕು, ಸ್ವಲ್ಪ ಮಾತಾಡ್ಬಿಟ್ಟಿದ್ದೀನ ಡ್ರೈನೇಜ್ ಮತ್ತೆ ಯೂಸರ್ ವ್ಯವಸ್ಥೆ ಒಂದು ಇದು ಮಾಡ್ಕೊಡಿ ಅಂತ ಮಾತಾಡ್ಬೇಕಣ್ಣ. ನೀವು ಮಾತಾಡ್ರೆ ಅದ್ ಬರ್ತದಣ್ಣ.
ಅವರು ಬಂದ್ರೆ ಕುಂತಿ ಮಾತಾಡ.
ಏಲೆ ಪಾನಿ ಇದರ ಆರೆ.
ಅದಕ್ಕೆ ಎಲ್ಲ ಸೇರಿ ನಿಮ್ಗೊಂದು ಮೆಮೊರಾಂಡ ಕೊಡ್ತಾ ಇದ್ದೀವಿ.
ಅದೇ ತಗೋತಾ ಇದ್ದೀನಿ.
ಸೊಳ್ಳೆ ಕಾಟ.
ನೋಡಿ, ಇಲ್ಲಿ ನೋಡ್ಬೇಕು ನಾವು. ಅವರೆಲ್ಲ ಮನೆ ಪಕ್ಕದ ಮನೆ ನೀರೆಲ್ಲ ರೋಡ್ ಬರ್ತಾ ಇದಾರೆ ಎಲ್ಲ ಪ್ರತಿಯೊಬ್ಬರು. ಎಲ್ಲ
ಎಲ್ಲರೂ ಬಿಡ್ತಾರೆ, ಇಲ್ಲಿ ಏನು ಚರಂಡಿನೇ ಇಲ್ವಲ್ಲ ಅಣ್ಣ? ಚರಂಡಿನೇ ಇಲ್ವಲ್ಲ.
ಸ್ನಾನ ಮಾಡ್ತಾರ, ಬಂತು ನೀರೀಗ. ಸ್ನಾನ ಮಾಡ್ತಾರೆ.
ಅದೇ ಬೇಸಿಕ್ ಮೇಲೆ ನಾವು ಮಾತಾಡ್ತಾ ಇದ್ದೀವಿ. ಇದೇ ಇದಕ್ಕಿಂತ
ಮೇಡಮ್, ಈ ಲ್ಯಾಂಡ್ಗೆ ನಮ್ಮ ಈ ಒಂದು ಇದಕ್ಕೆ ನಾವು ಆಲ್ರೆಡಿ ಡೆವಲಪ್ಮೆಂಟ್ ಚಾರ್ಜ್ ಕಟ್ ಆಗಿದೆ. 60,000 ರೂಪಾಯಿ ಯಾವಾಗ ಇದಾಯ್ತೋ ಅವಾಗಲೇ ಕಟ್ಟಿದೆ. ಬೇರೆ
6 ತಿಂಗಳೊಳಗಡೆ ಮಾಡ್ಕೊಡಿ ಮೇಡಮ್.
ನಮ್ಮ ಈ 26ನೇ ವಾರ್ಡಿನ ನಾಗರಿಕ
ಒಂದು ನಿಮಿಷ.
ಸ್ಥಳೀಯರ ಪರವಾಗಿ ನಮ್ಮ ವಾರ್ಡಿಗೆ ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಗಣೇಶಣ್ಣವ್ರು ಬಂದಿದ್ದಾರೆ, ಮತ್ತು ಪೌರಾಯುಕ್ತರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಸಮಸ್ಯೆ ಏನು ಹೇಳ್ಕೊಂಡು ನಮ್ಗೆ ಅವ್ರಿಗೊಂದು ಮೆಮೊರಾಂಡ್ ಕೊಡ್ತಾ ಇದ್ದೀವಿ. ಏನಾಗಿದ್ರೆ ಇಲ್ಲಿ ಒಂದು 10-15 ವರ್ಷದಿಂದ ನಾವು ವಾಸ ಇದ್ದೀವಿ. ಈ ವಾಸ ಇದ್ದ ಅಭಿಪ್ರಾಯ ಏನಪ್ಪ ಅಂತಾರೆ, ಪಕ್ಕದಲ್ಲಿ ಶಾಲಾ ಕಾಲೇಜುಗಳು ಇರೋದ್ರಿಂದ ಇಲ್ಲಿ ಮೂಲಭೂತ ಸೌಕರ್ಯ ಏನಿಲ್ಲ. ಕುಡಿಯೋ ನೀರು ಇರ್ಬೋದು, UGD ಇರ್ಬೋದು,
ಡ್ರೈನೇಜು
ಪ್ರತಿಯೊಂದು ಏನೂ ಇಲ್ಲ. ಅದನ್ನ ನಮ್ಗೆ ಮೂಲಭೂತ ಸೌಕರ್ಯನ ಆದಷ್ಟು ಬೇಗನೆ ನೀವು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂಡು ನಮ್ಮ ಎಲ್ಲ ಸ್ಥಳೀಯರಿಂದ ನಿಮ್ಗೊಂದು ಮನವಿ ಕೊಡ್ತೀವಿ.
ಮೇಡಮ್, ತಾವು ಇಲ್ಲಿ ಸಮಸ್ಯೆನ ಆಲಿಸಿದ್ದೀರಿ. ವಾರ್ಡ್ ನಂಬರ್ 26 ಇಲ್ಲಿ ಯಾವುದೇ ಒಂದು ಚರಂಡಿ ವ್ಯವಸ್ಥೆ ಆಗಲಿ, ಟಾರ್ ರೋಡಿನ ವ್ಯವಸ್ಥೆ ಆಗಲಿ, UGD ಆಗಲಿ ಏನೂ ಇಲ್ಲ ಮೇಡಮ್. ಎಲ್ಲ ಜನಗಳು 10 ವರ್ಷ ನಾವು ಮನೆ ಕಟ್ಟಿಲ್ಲ, 10 ವರ್ಷ ಆಯಿತು ಮೇಡಮ್. 10 ವರ್ಷದಿಂದ ಪರಿತಪಿಸ್ತಾ ಇದ್ದೀವಿ. ಚರಂಡಿ ನೀರು ತಿಳ್ಕೊಂಡೆ ನಾವು ಮನೆ ಒಳಗಡೆ ಹೋಗ್ತಾ ಇದ್ದೀವಿ ಮೇಡಮ್. ದಯವಿಟ್ಟಿಗೆ ನಿಮ್ಮ ಒಂದು ನಗರಸಭೆಯಿಂದ ಏನು ನಮ್ಗೆ ಅನುಕೂಲ ಮಾಡಿಕೊಡ್ಬೋದು?
ಏನು ನಾವು ನಗರಸಭಾ ವತಿಯಿಂದ ನಾವು ವಾರ್ಡ್ಗಳ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ ಸರ್. ಪ್ರತಿ ಗುರುವಾರ ಎಂದಿನಂತೆ ನಾವು ಕಳೆದ ಅಧ್ಯಕ್ಷರಾದಂಥ ಗಣೇಶ್ ಕುಮಾರಸ್ವಾಮಿ ಸರ್ ಅವರ ಬಂದಾಗಿಂದನೂ ಕೂಡ ಪ್ರತಿ ಗುರುವಾರದಂದು ನಾವು ನಗರಸಭೆಯ ಸಿಬ್ಬಂದಿ ವರ್ಗದವರು ಮತ್ತು ಆ ವಾರ್ಡ್ನ ಸದಸ್ಯರುಗಳು ಮತ್ತು ಶಾಖಾ ಮುಖ್ಯಸ್ಥರುಗಳು ಎಲ್ಲರೊಟ್ಟಿಗೆ ನಾವು ಮನೆ ಮನೆ ಹತ್ರ ಏನು ಸಮಸ್ಯೆಗಳಿದೆ ಅಂತ ನಾವು ಈ ಬಾರಿ ಒಂದು ದೊಡ್ಡ ಮಟ್ಟದ ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಖಂಡಿತವಾಗಿ ನಮಗೆ ವಾಸ್ತವವಾದ ಸಮಸ್ಯೆಗಳನ್ನ ನಾವು ಆಫೀಸಲ್ಲಿ ಕೂತು ಕೆಲಸ ಮಾಡಿದಾಗ ಗೊತ್ತಾಗೋದಿಲ್ಲ. ಜಸ್ಟ್ ಪಬ್ಲಿಕ್ ಗ್ರೀವಿನೆನ್ಸ್ನ ನಾವು ಆಲಿಸ್ತೀವಿ. ಬಟ್ ವಾಸ್ತವವಾಗಿ ಬಂದು ನೋಡಿದಾಗ ಸದಸ್ಯರುಗಳೊಟ್ಟಿಗೆ ನಮ್ಮ ಸಿಬ್ಬಂದಿಗಳು ಖಂಡಿತ ಹೌದು, ಇಲ್ಲಿನ ಜನಗಳು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಂತ. ಬಟ್ ಪರಿಹಾರಕ್ಕೆ ಸಹ ನಾವು ಇದನ್ನ ಹಂತ ಹಂತವಾಗಿ ಸ್ಟೆಪ್ನ ನಾವು ತಗೋತೀವಿ. ಒಂದೇ ಸಲ ನಾವೆಲ್ಲವೂ ಕೂಡ ಸಾಲ್ವ್ ಮಾಡೋಕ್ಕಾಗಲ್ಲ. ಈಗ ಮೇಯ್ನ್ ಆಗಿ ಈ ಏರಿಯಾದಲ್ಲಿ ಆಗಬೇಕಾಗಿದ್ದು ಡ್ರೈನು, ತದನಂತರ UGD, ತದನಂತರ ರೋಡ್ಸು. ಇದು ಪ್ರಿಯಾರಿಟಿ ಬೇಸ್ ಮೇಲೆ ನಮ್ಮ ಸರ್ಕಾರದ ಏನು ಬರುತ್ತೆ ನಮಗೆ ಅನುದಾನಗಳು, ಅದನ್ನು ನಾವು ಕನ್ಸಿಡರ್ ಮಾಡಿ ಖಂಡಿತ ಈ ಒಂದು 26ನೇ ವಾರ್ಡ್ಗೆ ನಾವು ಇದನ್ನ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆಯೇ ಈ ಒಂದು ವಾರ್ಡ್ಗಳ ಹೆಜ್ಜೆಯನ್ನು ಇಟ್ಟಿರುವಂಥ ಈ ಒಂದು ಕಾರ್ಯಕ್ಕೆ ನಮಗೆ ಸಹಕಾರ ನೀಡಿರುವಂಥ ಗಣೇಶ್ ಕುಮಾರ್ ಸ್ವಾಮಿ ಸರ್ ಅಧ್ಯಕ್ಷರು ಇವರಿಗೆ, ನಮ್ಮೆಲ್ಲ ನಗರಸಭಾ ಸಿಬ್ಬಂದಿ ವರ್ಗದವರಿಗೆ ಮತ್ತು ಶಾಖಾ ಮುಖ್ಯಸ್ಥರಿಗೆ. ಹಾಗೆ ಇವತ್ತು 28ನೇ ವಾರ್ಡ್ನ ಕೂಡ ನಾವು ವಿಸಿಟ್ ಮಾಡಿದ್ವಿ. ಶ್ವೇತಾ ಮಂಜುನಾಥ್ ಕೌನ್ಸಿಲರು ಕೂಡ ಇದ್ದಾರೆ. ಎಲ್ಲಿದ್ದಾರೆ ಶ್ವೇತಾ ಮಂಜುನಾಥ್ ಕೌನ್ಸಿಲರು ಕೂಡ ಇದ್ರು.
ಮಂಜ?
ಅವರೊಟ್ಟಿಗೆ ಕೂಡ ನಾವು ಹೆಜ್ಜೆಯನ್ನ ಇಟ್ವಿ. ಎಲ್ಲರ ಒಂದು ಸಹಕಾರದಿಂದಾಗಿ ನಾವು ನಿಜವಾಗ್ಲೂ ಕೂಡ ನಗರಸಭೆಯನ್ನ ಒಂದು ಉತ್ತಮವಾದ ಕಾರ್ಯಚಟುವಟಿಕೆಗೆ ನಾವು ಪಾಲ್ಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಭರವಸೆ ನೀಡ್ತಾ, ಸರ್ ಇದಕ್ಕೆ ಸಹಕಾರವನ್ನ ಹಂತ ಹಂತವಾಗಿ ಸ್ಥಳೀಯರು ಕೂಡ ನಮಗೆ ಸಹಕಾರವನ್ನ ನೀಡಿದ್ದೇ ಆದಲ್ಲಿ ಖಂಡಿತ ನಗರಸಭೆ ಮತ್ತು ಸಿಬ್ಬಂದಿ ವರ್ಗ ಮತ್ತು ನಮ್ಮ ಕೌನ್ಸಿಲ್ ಬಾಡಿ ಮತ್ತು ಅಧ್ಯಕ್ಷ ಸದಸ್ಯರುಗಳ ಒಟ್ಟುಗೂಡಿ ನಾವು ಹುಣಸೂರು ನಗರವನ್ನ ಸ್ವಚ್ಛ ಸುಂದರದ ನಗರ ಆಗಿ ಮಾಡಬೇಕು ಅಂತ ಒಂದು ಮಹತ್ವಾಕಾಂಕ್ಷೆ ನನ್ನಲ್ಲಿದೆ. ಅದನ್ನ ಸಹಕಾರವನ್ನ ನೀವೆಲ್ಲರೂ ಕೂಡ ಕೈಜೋಡಿಸ್ಬೇಕಂತ ಈ ಸಂದರ್ಭದಲ್ಲಿ ಅಭಿಪ್ರಾಯವನ್ನ ಅದನ್ನ ಇಮಿಡಿಯೇಟ್ ಆಗಿ ಒಂದ್ ಮಂತಲ್ಲಿ ಸಾಲ್ವ್
ಅದು ಏನಕ್ಕೆ ನಾವು
ಮೇಡಮ್ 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 ಅದು ಮುನ್ಸಿಪಾಲ್ಟಿ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ ಮೇಡಮ್.
ಮೇಡಮ್ ಒಂದು ನಿಮಿಷ.
ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಈಗ ಹೇಳ್ತಾ ಇದೀವಲ್ಲ ಸರ್.
ಮೇಡಮ್, ಒಂದು ನಿಮಿಷ ಇವತ್ತು ಏನು
ಈ ಗಣೇಶ್ ಕುಮಾರ್ ಸ್ವಾಮಿ ಅವರೇ, ನೀವು ಈ ವಾರ್ಡಿನ ಕೌನ್ಸಿಲರು, ಜೊತೆಗೆ ಇವಾಗ ನಗರಸಭೆ ಅಧ್ಯಕ್ಷರಾಗಿದ್ದೀರಿ, ನಿಮಗೆ ಜವಾಬ್ದಾರಿ ಹೆಚ್ಚಿದೆ. ಏನು ಅಂದ್ರೆ ನಮ್ಮ ಕ್ಷೇತ್ರನ ನಾವು ಉಳಿಸ್ಕೊಂಡ್ರೆ ಯಾರೇನು ಮಾಡೋಕ್ಕಾಗಲ್ಲ ಅಂತ ಇರ್ತದೆ. ದಯಮಾಡಿ ನಮ್ಮ ವಾರ್ಡ್ಗೆ 26ನೇ ವಾರ್ಡ್ಗೆ ಏನು ಸೌಲಭ್ಯನ ಎಷ್ಟು ದಿನದಲ್ಲಿ ಎಷ್ಟು ತಿಂಗಳಲ್ಲಿ ಮಾಡ್ಕೊಡ್ಬೋದು ಸ್ವಾಮಿ?
ಇವತ್ತು ಏನು ಹುಣಸೂರು ನಗರಸಭಾ ವತಿಯಿಂದ ಏನು Ward visit, ಪ್ರತಿ ಗುರುವಾರ ದಿವಸ ವಾರ್ಡ್ ವಿಸಿಟ್ನ ನಾವು ನಮ್ಮ ಪೌರಾಯುಕ್ತರು, ಎಲ್ಲ ಸಿಬ್ಬಂದಿ ವರ್ಗದವರು, AW Sharmila ಅವರು ಇರ್ಬೋದು, ಪೌರಾಯುಕ್ತರು ಮಾನಸ ಅವರು ಇರ್ಬೋದು, ಹಾಗೆ ನಮ್ಮ ಇಂಜಿನಿಯರ್ಗಳಾದಂಥ ಲೋಕೇಶ್ರವರು, ಸೌಮ್ಯರವರು, ಶಿವಕುಮಾರ್ ಅವರು, ಹಾಗೆ ನಮ್ಮ RO Siddaiah ಅವರು, ಹಾಗೆ RI ಅವರು, ಎಲ್ಲ ವಾಟರ್ ಮ್ಯಾನ್ಗಳು, ಸೂಪರ್ವೈಸರು, ನಮ್ಮ ಎಲ್ಲ ಮೇಸ್ತ್ರಿಗಳು ಎಲ್ಲರೂ ಸೇರಿ ನಮ್ಮ ಏನು ನಾನು ಅಧ್ಯಕ್ಷ ಆದ ನಂತರ ನಮ್ಮ ಹುಣಸೂರಿನ ಶಾಸಕರಾದಂಥ ಹರೀಶ್ ಗೌಡರ ಒಂದು ಸಲಹೆ ಮೇರೆ, ಹಾಗೆ ನಮ್ಮ ಎಲ್ಲ ನಗರಸಭಾ ಸದಸ್ಯರ ಒಂದು ಸಹಕಾರದಿಂದ, ಹಾಗೆ ನಮ್ಮ ಎಲ್ಲ ಅಧಿಕಾರಿಗಳ ಒಂದು ಸಹಕಾರದಿಂದ ಇವತ್ತು ಹೆಚ್ಚು ಕಡಿಮೆ 14 ವಾರ್ಡ್ ಇವತ್ತು ಕಂಪ್ಲೀಟ್ ಆಗುತ್ತೆ, ಅಲ್ಲ 13 ವಾರ್ಡ್ ಕಂಪ್ಲೀಟ್ ಆಗುತ್ತೆ. ಇವತ್ತು 28ನೇ ವಾರ್ಡು ಶ್ವೇತಾ ಮಂಜುನಾಥ್ ಅವ್ರ ವಾರ್ಡು ಇತ್ತು. ಅದೇ ರೀತಿ 26ನೇ ವಾರ್ಡು ನನಗೆ ಗೆಲ್ಸ್ಕೊಟ್ಟಂಥ ನೀವು ವಾರ್ಡು, ನಾನು ಇವತ್ತು ಅಧ್ಯಕ್ಷ ಆಗಿರೋದಕ್ಕೆ ನೀವೆಲ್ಲರೂ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಹೇಳ್ತಾ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಈಗ ನಮ್ಮ 26ನೇ ವಾರ್ಡಲ್ಲಿ ನಮ್ಮ ಸಿದ್ದೇಶ್ವರ ಅವರು ಈಗ ಹೇಳಿದ್ರು, ಕೆಲವರೆಲ್ಲ ಹೇಳಿದ್ರಿ ಸಮಸ್ಯೆಗಳನ್ನ. ಈಗ ಪ್ರದೀಪ್ ಇದ್ದಾರೆ, ನಮ್ಮ ಚೆನ್ನಪ್ಪವ್ರು ಇದ್ದಾರೆ, ರವಿ ಅಣ್ಣ ಇದ್ದೀರಿ, ಲೋಕೇಶ್ ಬಾಬು ಅವ್ರು ಇದ್ದಾರೆ, ಎಲ್ಲರೂ ಇದ್ದೀರಿ, ನಮ್ಮ ಬಾಬಣ್ಣ ಅವರವ್ರೆ, ಎಲ್ಲರೂ ಇದ್ದೀರಿ. ಹಿಂದೆ 10-15 ವರ್ಷದಿಂದ ಯಾವುದೇ ಥರ ಕೆಲಸ ಕಾರ್ಯಗಳು ಇಲ್ಲಿ ಆಗಿರಲಿಲ್ಲ. ನೀವು ನೋಡಿದ ಮಟ್ಟಿಗೆ ಒಂದು UGD ಬಿಟ್ರೆ ಇನ್ಯಾವುದೇ ಥರ ಕೆಲಸ ಕಾರ್ಯಗಳು ಆಗಿಲ್ಲ. ಈಗ 10-12 ವರ್ಷದಿಂದ ನಾನಿಲ್ಲಿ ವಾಸ ಇದ್ದೀನಿ ಅಂತೀರಿ. ಆದರೆ ನಾನು ಬಂದಂಥ ಸಂದರ್ಭದಲ್ಲಿ ಈಗ 4.5 ವರ್ಷಗಳ ಕಾಲದಲ್ಲಿ ಎಷ್ಟು ಕೆಲಸಗಳಾಗಿದ್ದಾವೆ ನಿಮಗೆ ಗೊತ್ತಿದೆ. ಯಾಕೆ ಅಂತಂದ್ರೆ ಈ ಭಾಗಕ್ಕೆ ಬಂದಿಲ್ಲ ಇನ್ನು, ನಾನು ಏನೂ ಮಾಡಿಲ್ಲ. ಇಲ್ಲಿ ಲೈಟ್ ಒಂದು ಹಾಕ್ಸೋದು ಬಿಟ್ಟು ನೀರಿನ ಒಂದು ವ್ಯವಸ್ಥೆ ಬಿಟ್ಟರೆ ಇನ್ನೇನೂ ಮಾಡೋಕ್ಕಾಗಿಲ್ಲ ಇಲ್ಲಿ. ಯಾಕೆ ಅಂತಂದರೆ ಒಂದು ರಸ್ತೆದೊಂದು ಇಶ್ಯೂ ಐತೆ. ದಯಮಾಡಿ ನೀವು ನಾವೆಲ್ಲ ಸೇರ್ಕೊಂಡು MLA ಅವ್ರ ಸಮ್ಮುಖದಲ್ಲೇ ಬೇಕಾದ್ರೆ ಕೂತ್ಕೊಂಡು ಬೇಕಾದ್ರೆ ಮಾತುಕತೆ ಆಡ್ಕೊಂಡು ಅದೊಂದು ಬಗೆಹರಿಸಿದ್ರೆ ದಯಮಾಡಿ ನಾನು UGDನ ಮಾಡಿಸ್ಕೊಡ್ತೀನಿ. UGD ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಏನೋ ಹಂತ ಹಂತವಾಗಿ
ಅದೊಂದು ಅರ್ಜೆಂಟಿಗೆ ಮಾಡಿಸ್ಕೊಡಿ ಸ್ವಾಮಿ.
ಹಂತ ಹಂತವಾಗಿ ಮಾಡೋಂಥ ಕೆಲಸ ಒಂದೇ ಸರಿ ಮಾಡೋಕ್ಕಾಗಲ್ಲ ಎಲ್ಲನೂ. ಏನೋ ಹಂತ ಹಂತವಾಗಿ ಮಾಡಿದಿರಿ. ಈಗ ಹೆಚ್ಚು ಕಡಿಮೆ ನಮ್ಮ ಏರಿಯಾದಲ್ಲಿ 20-25 ವರ್ಷದಿಂದ ಮನೆ ಕಟ್ಟೋರಿಗೆ ಇವತ್ತು UGD ಕೊಡ್ತಾ ಇದೀವಿ. 20-25 ವರ್ಷದಿಂದ ಮನೆ ಕಟ್ಟೋರಿಗೆ ಇವತ್ತು UGD ವ್ಯವಸ್ಥೆ ಮಾಡ್ತಾ ಇದೀವಿ. ದಯಮಾಡಿ ನೀವು ಸಹಕರಿಸಬೇಕು. ಹಿಂದೆ ಹಂಗಿಲ್ಲ. ಈಗ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಕೆಲಸ ಅನುದಾನ ತರ್ತಾ ಇದೀವಿ ನೋಡಿ. 60 ಲಕ್ಷ ಕೊಟ್ಟು ನಮ್ಮ ಹರೀಶ್ ಗೌಡರು ಕಾಂಕ್ರೀಟ್ ರೋಡು UGD ಎಲ್ಲ ಮಾಡಿಸಿದ್ರು. ಅದೇ ರೀತಿ ಇಲ್ಲಿ ಗೋಕುಲ ಬಡಾವಣೆಯಲ್ಲಿ 5 ರಸ್ತೆಗಳು ಮಾಡ್ತೀನಿ ನಾನು, ಕಾಂಕ್ರೀಟ್ ರಸ್ತೆಗಳು. ಅದಲ್ಲದೆ ಈಗ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಏನೈತೆ ಆಗೋಕೆ ಇದು ಹೋಲಿ ಫ್ಯಾಮಿಲಿ ಬಿಟ್ಟು ಅದು ಕಂಪ್ಲೀಟ್ ಮಾಡೋಕ್ಕೆ 40 ಲಕ್ಷ ರೂಪಾಯಿ ದುಡ್ಡು ಹಾಕ್ಸಿದ್ದೀನಿ. ಹೆಚ್ಚು ಕಡಿಮೆ ಒಂದು 2.5 ಕೋಟಿಯಿಂದ 3 ಕೋಟಿ ನನ್ನ ಒಂದು ಅವಧಿಲಿ ನಾನು ಕೆಲಸ ಮಾಡೋದುಂಟು. ಇನ್ನೂ ಕೆಲವು ಏರಿಯಾಗಳಲ್ಲಿ ನಮ್ಮ ಬಾಬಣ್ಣವ್ರ ರಸ್ತೆ, ಇನ್ನೂ ಕೆಲವು ಏರಿಯಾಗಳಲ್ಲಿ UGD ಇಲ್ಲ. ನಿಮ್ಮದು ಸೇರಿದಂಗೆ ಪಕ್ಕದಲ್ಲೂ UGD ಇದೆ. ಇದೊಂದು ರಸ್ತೆಗೆ ಈ ಭಾಗದಲ್ಲಿ
ಇಲ್ಲ ಸರ್, ಇಲ್ಲಿ ಬೋರ್ಡ್ ಇಲ್ವಲ್ಲ ಗುರುಗಳೇ, ಬೋರ್ಡ್ ಇಲ್ವಲ್ಲ
ಅದನ್ನ ದಯಮಾಡಿ ಮಾಡಿಸ್ತೀವಿ. ಮಾಡ್ಸೋಕ್ಕೆ ನಾವು ಇರೋದು ನಮ್ಮನ್ನ ಗೆಲ್ಲಿಸಿ ನೀವು ಆರಿಸಿ ಕಳಿಸಿ ಇವತ್ತು ನಮ್ಮ ಅಧ್ಯಕ್ಷ ಮಾಡೋಕ್ಕೆ ನೀವೆಲ್ಲರೂ ನನಗೆ ಆಭಾರಿ ಚಿರಋಣಿಯಾಗಿರ್ತೀರಿ. ಇನ್ನು ಮುಂದಿನ ದಿವಸಗಳಲ್ಲೂ ಇದೇ ಥರ ಸಹಕಾರ ಕೊಡಿ, ನಮ್ಮ ಕೈಲಾದಂಥ ಕೆಲಸ ನಾವು ಮಾಡ್ಕೊಬರ್ತೀವಿ. ಇದೊಂದು UGD ಈ ರಸ್ತೆದು ಏನು MLA ಅವ್ರ ಸಮ್ಮುಖದಲ್ಲಿ ಕೂತ್ಕೊಂಡು ಆ ಸಮಾಜದ ಅಧ್ಯಕ್ಷರು ಕರೆದು ನಾವು ಎಲ್ಲ ಸೇರಿ ಏರಿಯಾದವರೆಲ್ಲ ಸೇರಿ ಕೂತು ಮಾತಾಡೋದು ಏನು ಬಗೆಹರಿಸಿ ಒಂದು UGD ಮಾಡಿಸ್ಕೊಳ್ಳೋ ಅಂತ ಹೇಳಿ.
ರೋಡಲ್ಲಿ ನೀರು ಹೋಗ್ತಾ ಇಲ್ಲ, ಸೈಡ್ ಸ್ವಲ್ಪ ಕೆರ್ಕೊಟ್ಬಿಟ್ರೆ ಈ ಕಡೆ ಸೈಡಲ್ಲಿ
ಪೈಪ್ ಹಾಕ್ಸ್ಬೋದಲ್ಲ, ಇದಕ್ಕೊಂದು ಪೈಪ್ ಹಾಕ್ಸ್ಕೊಟ್ರೆ ರಸ್ತೆ ತಾನೇ ಇದು. ಈ ರಸ್ತೆಗೆ ಒಂದು ಪೈಪ್ ಹಾಕ್ಸ್ಕೊಟ್ಬಿಟ್ರೆ ನೀರು ಹೋಗುತ್ತಲ್ಲ. ನೋಡಿ, ನೀರು ಎಷ್ಟು ನೀರು ನಿಂತಿದೆ ನೋಡಿ, ಅಲ್ಲಿ ಗಂಟ ನೀರು ನಿಂತಿದೆ ಪೂರ್ತಿ. ಅಲ್ಲ, ಇಲ್ಲ ಅಟ್ಲೀಸ್ಟ್ ಇಲ್ಲೊಂದು ಡ್ರೈನೇಜ್ ಅವರು ಮಾಡ್ಬೋದಲ್ವಾ?
ಏನ್ ಗೊತ್ತಾ, ಮೇಡಮ್, ಇಲ್ಲಿ ಚರಂಡಿ ಹೋಗಿದೆ.
ಮಾಡ್ಬೋದು ಇಲ್ಲಿ.
ಚರಂಡಿ ಒಳಗಡೆ ಪೈಪ್ ಹಾಕೊಟ್ಬಿಟ್ರೆ
ಹಂಗೆ
ನಾವೆಲ್ಲರೂ ಒಂದಿನ ಒಂದು ಡೇಟ್ ಫಿಕ್ಸ್ ಮಾಡಿ ಯಾವಾಗ ಮೀಟ್ ಮಾಡೋಣ ಅಂದ್ಬಿಟ್ಟು. ಸೊ ಇದ್ರ ವಿಷಯವಾಗಿ ನಿಮ್ಮ ಜೊತೆ ನಾವು ಇರ್ತೀವಿ.
ಮಾಡ್ಬೋದು.
ಮೇಡಮ್, ಇದೇನಾಗಿದೆ ಅಂದ್ರೆ 25 ಅಡಿ 30 ಅಡಿ ಬರುತ್ತೆ ಮೇಡಮ್.
ಸೊಳ್ಳೆ ಕಾಟ ಇತ್ತು.
ರಸ್ತೆ ಮೇಡಮ್, 25 ಅಡಿ ರಸ್ತೆ ಇದೆ ಮೇಡಮ್. ಇದು 25 ಅಡಿ ರಸ್ತೆ ಬರುತ್ತೆ ಇದು. ಇದು ಅಲ್ಲೇನಾಗಿದೆ ಅಂದ್ರೆ ಒಳಗಡೆ ಒಂದು ಪೈಪ್ ಕೊಟ್ಬಿಡು, ಆ ಕಡೆಯಿಂದ ಬಂದಿದ್ದು ನೀರು ಈ ಕಡೆಯಿಂದ ಬಂದಿದ್ದು ನೀರು ಸೀದಾ ಪಾಸ್ ಆಗುತ್ತೆ.
ಸೊಳ್ಳೆಗಳೆಲ್ಲ ಉತ್ಪತ್ತಿ ಇಲ್ಲಿ, ಹಂದಿಗಳೆಲ್ಲ ಓಡಾಡ್ತವೆ ಇಲ್ಲಿ.
ಒಂದು ದಕ್ಷಿಣ ವ್ಯವಸ್ಥೆ ಮಾಡಿದ್ರೆ ಸಾಕಿಲ್ಲಿ, ನೀರು ಹೊಂಟವಂಗೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.